ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯ ದೇವ ಮಕ್ಕಳೇ, ಇಂದು ಸಹ ನಾವು ಸೈತಾನನ ಮಾತನ್ನ ಕೇಳಿದಂತ ಇಬ್ಬರು ವ್ಯಕ್ತಿಗಳ ಕುರಿತು ನಾವು ನೋಡ್ತೀವಿ. ಅದರಲ್ಲೂ ಪ್ರಮುಖವಾಗಿ ಕೆಲವು ಪಾಠಗಳನ್ನ ನಾವು ಕಲಿತೇವೆ. ಒಂದನೇದಾಗಿ, ದೇವರು ನಿನ್ನ ನಿಜವಾಗಲೂ ಪ್ರೀತಿಸುತ್ತಿದ್ದರೆ ಹಣ್ಣನ್ನು ತಿನ್ನುವುದಕ್ಕೆ ಅನುಮತಿ ಕೊಡುತ್ತಿದ್ದರು. ಆದರೆ ಅವಳೇ ದೇವರು ನಿನ್ನ ನಿಜವಾಗಲೂ ಪ್ರೀತಿಸುತ್ತಿಲ್ಲ, ದೇವರ ಪ್ರೀತಿಯ ಕುರಿತು ಅನುಮಾನಿಸುವುದಕ್ಕೆ ಪ್ರೇರೇಪಿಸಿದನು. ನೋಡಿ, ಇಲ್ಲಿ ನಾವು ಸೈತಾನ್ನ ಮಾತಿನಲ್ಲಿ ಹಲವಾರು ಕಾರ್ಯಗಳನ್ನ ನಾವು ಕಲಿಬಹುದು. ಅದರಲ್ಲಿ ಒಂದು ಕಾರ್ಯ ಯಾವುದೆಂಬುದಾಗಿ ನಾವು ನೋಡುವಾಗ, ದೇವರು ನಿನ್ನನ್ನು ನಿಜವಾಗ್ಲೂ ಪ್ರೀತಿಸ್ತಿದ್ರೆ ಹಣ್ಣನ್ನು ತಿನ್ನುವುದಕ್ಕೆ ನಿನಗೆ ಅನುಮತಿ ಕೊಡ್ತಾ ಇದ್ರು ಅಂತ ಅವನು ಹೇಳ್ಬಿಡ್ತಾನೆ. ಇದು ಇವತ್ತು ಅನೇಕ ಯವನಸ್ಥರಿಗೆ ತಂದೆ ತಾಯಿಗಳು ಕಷ್ಟಪಟ್ಟು ಬೆಳೆಸುವಾಗ ಆ ಯವನಸ್ಥರನ್ನ ತಪ್ಪು ದಾರಿಗೆ ನಡೆಸೋದಕ್ಕೆ ಬೇರೆಯವರು ಬಂದು ಈ ರೀತಿ ಹೇಳ್ಕೊಡೋದು, ತಂದೆ ತಾಯಿ ನಿನ್ ಪ್ರೀತಿಸಿದ್ರೆ ನಿನ್ಗೆ ಇದೆಲ್ಲ ಕೊಡ್ತಾ ಇದ್ರು, ನಿನ್ನ ಪ್ರೀತಿ ಮಾಡ್ತಾ ಇಲ್ಲ ಅಂತ ಹೇಳಿ ತಪ್ಪಾದ ದಾರಿ ಅವರೆಲ್ಲ ಅವ್ರು ನಡೆಸಿ ತಾವು ತಪ್ಪದ ತಪ್ಪಾದ ದಾರಿಯಲ್ಲಿರ್ತಾರೆ. ಅವರು ಡಿಸಿಪ್ಲಿನ್ ಆಗಿರಲ್ಲ. ಇನ್ನೂ ಬೇರೆ ಡಿಸಿಪ್ಲಿನ್ ಆಗಿರೋರ್ನ ಕೆಲವ್ರನ್ನ ಎಳೆದು ಇಂಡಿಸಿಪ್ಲಿನ್ ಆಗಿ ಮಾರ್ಪಡಿಸುವಂತ ಅನೇಕರಿದ್ದಾರೆ. ಅದಕ್ಕೆ ನೀವು ಜಾಗ ಕೊಡಬೇಡಿ. ಲೂಕ ಇಪ್ಪತ್ತೆರಡು ಮೂವತ್ತೊಂದು ಮೂವತ್ತೆರಡರಲ್ಲಿ ನಾವು ನೋಡುವಾಗ, ಸೀಮೋನನೇ ಸೀಮೋನನೇ ನೋಡು, ಸೈತಾನ್ ನಿನ್ನನ್ನು ಗೋಧಿಯಂತೆ ಒನೆಯಬೇಕೆಂದು ಅಪ್ಪಣೆಯನ್ನು ಕೇಳಿಕೊಂಡನು. ಆದ್ರೆ ನಿನ್ನ ನಂಬಿಕೆ ಕುಂದಿ ಹೋಗಬಾರದೆಂದು ನಾನು ನಿನ್ನ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡೆನು. ನೀನು ತಿರುಗಿಕೊಂಡ ಮೇಲೆ ನಿನ್ನ ಸಹೋದರನ ದೃಢಪಡಿಸುವಂತ ಯೇಸು ಸ್ವಾಮಿ ಹೇಳ್ತಾರೆ. ಪ್ರಿಯರೇ, ನಮ್ಮನ್ನು ಸಹ ಸೈತಾನ್ ಅನೇಕ ವೇಳೆ ಈ ರೀತಿ ಶೋಧಿಸಕ್ಕೆ ಬರ್ತಾನೆ. ದೇವರ ವಾಕ್ಯ ಒಂದಾದ್ರೆ ಇನ್ನೊಂದು ನಮಗ್ ತಪ್ಪಾಗಿ ಹೇಳ್ಕೊಡ್ತಾನೆ. ದೇವರು ನಿನ್ನ ಪ್ರೀತಿ ಮಾಡ್ತಾ ಇದ್ರೆ ಇದೆಲ್ಲ ನಿನ್ಗೆ ಯಾಕೆ ಆಗ್ಬೇಕು, ಇದೆಲ್ಲ ನಿನ್ಗೆ ಯಾಕೆ ನಡಿಬೇಕಾಯ್ತು ಅಂತ ಹೇಳಿ ನಮ್ಮನ್ನ ದೇವರ ನಿತ್ಯ ಜೀವದಿಂದ ನಮ್ಮನ್ನು ದೂರ ಮಾಡ್ತಾನೆ. ಯೇಸು ಸ್ವಾಮಿ ನಮ್ಗೆ ಕೊಡುತ್ತೇನೆಂದೇ ವಾಗ್ದಾನ ಮಾಡಿದ್ದು ನಿತ್ಯ ಜೀವ. ಹೀಗಾಗಿ ಈ ಲೋಕದಲ್ಲಿ ಪ್ರಿಯರೇ ಅನೇಕ ಕಾರ್ಯಗಳು ನಡೀತದೆ. ಪ್ರಸಂಗಿ ಮೂರನೇ ಅಧ್ಯಾಯ ನೀವು ಓದ್ರಿ, ಎಲ್ಲದಕ್ಕೂ ಸಮಯ ಇದೆ. ಆದ್ರೆ ಹುಟ್ಟುವುದಕ್ಕೂ ಸಮಯ, ಸಾಯುವುದಕ್ಕೂ ಸಮಯ ಇದೆ. ಆದ್ರೆ ಸತ್ತ ನಂತರ ನಮಗೆ ನಿತ್ಯ ಜೀವ ಕೊಡೋದು ಯಾರು? ಯೇಸು ಸ್ವಾಮಿ. ಅದನ್ನು ಈಗಲೇ ಕೊಟ್ಟಿದ್ದಾರೆ. ಯೇಸು ಸ್ವಾಮಿ ನಂಬಿದ್ರೆ ನಿನ್ನಲ್ಲಿ ನಿತ್ಯ ಜೀವ ಆರಂಭ ಆಯ್ತು. ಆದ್ರೆ ಸತ್ತ ಮೇಲೆ ನಿತ್ಯ ಜೀವ ಕ್ಲೋಸ್ ಆಗಲ್ಲ, ಅದು ಕಂಟಿನ್ಯೂ ಆಗುತ್ತೆ. ಇನ್ನೊಂದು, ನಾವು ಶೋಧನೆಯಲ್ಲಿ ಬಿದ್ದಿದ್ದರೂ ಪುನಃ ಎದ್ದೇಳುವವರಾಗಿರ್ಬೇಕು. ಯಾಕಂದ್ರೆ ದೇವರ ಪ್ರೀತಿ ಶಾಶ್ವತವಾದದ್ದು ಅನ್ನೋದು ಈ ವಾಕ್ಯದಿಂದ ನಾವು ತಿಳ್ಕೊಳ್ಬೇಕು. ಯೇಸು ಸ್ವಾಮಿ ಏನ್ ಹೇಳಿದ್ರು? ನಿನಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಆದ್ರೆ ನೀನು ಬಲಪಟ್ಟ ಮೇಲೆ ದೃಢ ಹೋಗಿ ಮತ್ತೊಬ್ಬರನ್ನ ದೃಢಪಡಿಸು ಅಂತ ಹೇಳ್ತಾರೆ. ಅದು ದೇವರು ನಿಜವಾಗಲೂ ನಮ್ಮನ್ನ ಪುನಃ ಎದ್ದೊಳಕ್ಕೆ ಪ್ರೇರೇಪಿಸ್ತಾರೆ. ತಪ್ಪಿ ಹೋದ ಮಗನ ಜೀವಿತದಲ್ಲಿ ಎಷ್ಟೇ ಹಾಳಾಗಿ ಹೋಗಿದ್ರು ತಂದೆ ಅವನಿಗಾಗಿ ಕಾಯ್ತಾ ಇದ್ರು. ಅವನು ಸಹ ತಂದೆಯ ಬಳಿಗೆ ಪುನಃ ಹೋಗ್ತಾನೆ. ದೇವರ ಪ್ರೀತಿಯ ಮೇಲೆ ಈ ನಂಬಿಕೆ ನಮ್ಮೆಲ್ಲರಿಗೂ ಇರಬೇಕು. ಪ್ರಿಯರೇ, ಬಿದ್ದಿದ್ದೀವಾ? ಎಲ್ಲಾದ್ರೂ ಬಿದ್ದಿದ್ದೀರಾ? ದೇವರ ಆಜ್ಞೆಗಳಿಗೆ ವಿರುದ್ಧವಾಗಿ ನಡೆದಿದ್ದೀರಾ? ತಪ್ಪು ಮಾಡಿದ್ದೀರಾ? ನಮ್ಮ ಪಾಪಗಳು ಕಡುಕೆಂಪಾಗಿದ್ರು ಹಿಮದಂತೆ ನಮ್ಮನ್ನ ಬಿಳುಪು ಮಾಡ್ತಾರೆ. ಒಂದ್ ವೇಳೆ ನೀವು ಒಬ್ಬಂಟಿಗರಾಗಿರುವಾಗ ಅನೇಕ ಶೋಧನೆಗಳಿಗೆ, ಅನೇಕ ಅಕ್ರಮವಾದ ಕಾರ್ಯಗಳಿಗೆ, ತಪ್ಪುಗಳಿಗೆ ಬಿದ್ದಿದ್ರೆ ಇವತ್ತೇ ನೀವು ದೇವರನ್ನ ಕ್ಷಮಾಪಣೆ ಕೇಳ್ರಿ. ಅದರಿಂದ ಪ್ರಿಯರೇ, ನಮಗೆ ಸಮಾಧಾನ ಇರಲ್ಲ, ಪ್ರಾರ್ಥನೆ ಮಾಡಕ್ಕಾಗಲ್ಲ, ದೇವ್ರ ಸ್ವರನು ಕೇಳಿಸ್ಕೊಳಕ್ಕಾಗಲ್ಲ. ಆ ರೀತಿ ಇರೋದಾದ್ರೆ ಇವತ್ತೇ ನಮ್ಮ ಜೀವಿತವನ್ನ ಕರ್ತನಿಗೆ ನಾವು ಒಪ್ಪಿಸ್ಕೊಡೋಣ, ಪುನಃ ಎದ್ದೋಳೋಣ. ಯೇಸು ಸ್ವಾಮಿ ನಮಗಾಗಿ ಇಂದು ಸಹ ಪ್ರಾರ್ಥಿಸ್ತಾ ಇದ್ದಾರೆ. ಸೈತಾನನು ಬರ್ತಾನೆ ನಮ್ಮನ್ನ ಗೋಧಿಯಂತೆ ಒನೆಯಬೇಕೆಂದು, ಆದ್ರೆ ದೇವರು ನಮ್ಮನ್ನ ಬಿಡುಗಡೆ ಮಾಡ್ತಾರೆ. ಎಲ್ಲಾದ್ರೂ ಬಿದ್ದಿದ್ರೆ ಎದ್ದೋಳೋಣ. ಮಾತ್ರವಲ್ಲದೆ ನಮ್ಮನ್ನ ದೇವರು ಬಲಪಡಿಸಿದಾಗ ಮತ್ತೊಬ್ಬರನ್ನ ನಾವು ದೃಢಪಡಿಸೋಣ. ಕರ್ತನು ಆ ರೀತಿಯೇ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತೆ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ ಸಲ್ಲಿಸ್ತೀವಪ್ಪ. ಅಪ್ಪ ತಂದೆ ಆದ ದೇವರೇ, ಈ ಸಂದರ್ಭದಲ್ಲಿ ಯಾರ್ಯಾರಿಗೆ ಬಲ ಬೇಕೋ ಅವರಿಗೆ ಬಲ ಕೊಡು, ಯಾರ್ಯಾರಿಗೆ ಶಕ್ತಿ ಬೇಕೋ ಅವ್ರಿಗೆ ಶಕ್ತಿ ಕೊಡು ಅಪ್ಪ. ನಿನ್ನ ಕೃಪೆ ಎಲ್ಲರ ಮೇಲಿರ್ಲಿ ಅಪ್ಪ. ದೇವರೇ, ರಾಜನೇ, ಕರ್ತನೇ, ನಿಮಗೆ ಸ್ತೋತ್ರ. ದೇವರೇ, ತಂದೆ ಆದ ದೇವರೇ, ಯಾರಾದ್ರೂ ಬಲಹೀನರಾಗಿದ್ರೆ ಅವ್ರನ್ನೆಲ್ಲ ಬಲಪಡಿಸು, ದೃಢಪಡಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಬಾಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ, ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.